ರಾಜ್ಯದ ಮೊದಲ ಖಾಸಗಿ ಕೃಷಿ ವಿಜ್ಞಾನ ಕಾಲೇಜು ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ವತಿಯಿಂದ ಇಂದು ಉದ್ಘಾಟನೆಗೊಂಡಿತು. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಮಾಯಸಂದ್ರದ ಟಿ ಬಿ ಕ್ರಾಸ್ನಲ್ಲಿ ಶ್ರೀ ಕಲ್ಪತರು ವಿದ್ಯಾಸಂಸ್ಥೆಯ ಆಸುಪಾಸಿನ ಸುಮಾರು ಮುನ್ನೂರು ಎಕರೆ ಪ್ರದೇಶದಲ್ಲಿ ಈ ಕೃಷಿ ವಿಜ್ಞಾನ ಕಾಲೇಜು ಅನಾವರಣಗೊಳ್ಳಲಿದೆ. ಭೈರವೈಕ್ಯ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಬಹಳ ವರ್ಷಗಳ ಕನಸಾಗಿದ್ದ ಕೃಷಿ ವಿಜ್ಞಾನ ಕಾಲೇಜು ಸ್ಥಾಪನೆ ಹಾಲಿ ಪೀಠಾಧ್ಯಕ್ಷ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರ ಪ್ರಯತ್ನದ ಫಲವಾಗಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿಯವರ ಸಂಪೂರ್ಣ ಸಹಕಾರದೊಂದಿಗೆ ಸಾಕಾರಗೊಂಡಿದೆ. ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮಿಗಳ ಕ್ರಿಯಾಶೀಲ ಪ್ರಯತ್ನದಿಂದ ಡಿಸೆಂಬರ್ ಎರಡನೇ ದಿನಾಂಕದ ಸೋಮವಾರದ ದಿನದಂದು ಉದ್ಘಾಟನೆಗೊಂಡಿತು. ಕೃಷಿ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಎಸ್ ವಿ ಸುರೇಶ್ ಕೃಷಿ ವಿಜ್ಞಾನ ಕಾಲೇಜನ್ನು ಉದ್ಘಾಟಿಸಿದರು. ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಸಮಾರಂಭದ ಮುಖ್ಯ ಅತಿಥಿಯಾಗಿ ಮಾತನಾಡಿ, ವಿದ್ಯಾರ್ಥಿಗಳು ಜೀವನಾಧಾರಿತ ಕೃಷಿ ಪಾಠ ಕಲಿಯಲು ಕೃಷಿ ವಿಜ್ಞಾನ ಕಾಲೇಜಿನ ಅವಶ್ಯಕತೆಯ ಬಗ್ಗೆ ಒತ್ತಿ ಹೇಳಿದರು. ಆಶೀರ್ವಚನ ನೀಡಿದ ಪೀಠಾಧ್ಯಕ್ಷ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮಿಗಳು, ಕೃಷಿ ವಿಜ್ಞಾನ ತಂತ್ರಜ್ಞಾನವಾದರೆ ರೈತನ ಬದುಕು ಹಸನಾಗಲಿದೆ ಎಂದರು. ಆದಿಚುಂಚನಗಿರಿ ಕೃಷಿ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಶಿವಲಿಂಗೇಗೌಡ, ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಎಂ ಎ ಶೇಖರ್, ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎನ್ ಎಸ್ ರಾಮೇಗೌಡ, ಸಿಬ್ಬಂದಿ ವರ್ಗ, ಅಪಾರ ಸಂಖ್ಯೆಯ ಸಾರ್ವಜನಿಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಅಭೂತಪೂರ್ವ ಐತಿಹಾಸಿಕ ಉದ್ಘಾಟನಾ ಸಮಾರಂಭಕ್ಕೆ ಸಾಕ್ಷಿಯಾದರು.
ಜೈ ಶ್ರೀ ಗುರುದೇವ್. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಹಿರಿಯ ಅಧಿದೇವತೆಗಳಾದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಶ್ರೀ ಗಂಗಾಧರೇಶ್ವರ ಸ್ವಾಮಿ ಹಾಗೂ ಪರಿವಾರದ ಮಾಯಸಂದ್ರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮ ದೇವತೆಗಳಿಗೆ ಶಕ್ತಿ ಮಾತೆ ಚೌಡೇಶ್ವರಿ ವಿಜ್ಞಾನ ಕಾಲೇಜು ಶ್ರೀಗರಿಗೂ ಕೂಡ ಧನ್ಯವಾದಗಳನ್ನ ಸ್ವಾಗತವನ್ನು ಕೋರ್ತಾ ಇದೀಗ ಉದ್ಘಾಟನೆ.
ಒಂದು ನೋಡಿದ್ರೆ ಮಂಜೂರು ಮಾಡಿ ಇವತ್ತು ಪ್ರಪ್ರಥಮವಾಗಿ ಐವತ್ತೇಳು ವರ್ಷದ ನಂತರ ಒಂದು ಸರ್ಕಾರ ಖಾಸಗಿ ಒಂದು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯಕ್ಕೆ ಒಂದು ಕೃಷಿ ವಿಜ್ಞಾನ ಮಹಾವಿದ್ಯಾಲಯವನ್ನು ಮಂಜೂರು ಮಾಡಿ ಇವತ್ತು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಸಂತೋಷದ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಸೊ ಈಗ ಬಹುಶಃ ನಾನು ಪೀಠಿಗೆ ಹಾಕೋದ್ರಲ್ಲೇ ಎಲ್ಲವೂ ಇತ್ತು. ಅನೇಕ I C ಆರ್ನಲ್ಲಿ ಮತ್ತು ಸರ್ಕಾರದಲ್ಲಿ ಯೂನಿವರ್ಸಿಟಿ ಕೋಆರ್ಡಿನೇಷನ್ ಕಮಿಟಿನಲ್ಲಿ ಅನೇಕ ಹಲವಾರು ನಿಬಂಧನೆಗಳಿದ್ದು ಅವೆಲ್ಲವನ್ನೂ ಸಹ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಚುಂಚನಗಿರಿ ಯಾವುದೇ ಥರದ ಅಡಚಣೆ ಇಲ್ಲ ಅಥವಾ ಗೊಂದಲ ಇಲ್ಲ. ಹಾಗಾಗಿ ನಾವು ಅದನ್ನು ಮಾಡೋದು ಬಹುಶಃ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೇ ಒಂದು ವರ್ಷ ಪ್ರಾರಂಭ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ತುರ್ತಾಗಿ ಮಾಡ್ತಾ ಇದ್ದೀವಿ. ಸ್ವಾಮೀಜಿಯವರು ಒಂದು ದಿವಸ ಅಧಿಕೃತವಾಗಿ ಇನ್ನೊಂದು ದೊಡ್ಡ ಫಂಕ್ಷನ್ ಮಾಡಿ ಮಾಡೋಣ, ಬಟ್ ಆದರೆ ನಾವು ಡಿಲೇ ಮಾಡಿದಷ್ಟು ಈ ಒಂದು ವರ್ಷ ವೇಸ್ಟ್ ಆಗುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ ಒಂದು ನಮಗೂ ಟೈಮ್ ಇಲ್ಲ, ಅವ್ರಿಗೂ ಟೈಮ್ ಇಲ್ಲ, ಬಟ್ ತುರ್ತಾಗಿ ಆರಾತರವಾಗಿ ಇದನ್ನು ಇನಾಗ್ರೇಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ನನಗೆ ಇದಕ್ಕೆ ಸ್ವಾಮೀಜಿಯವರು ನನಗೆ ಆದೇಶ ಕೊಟ್ಟ ಮೇಲೆ ನನಗೆ ಇನ್ನೊಂದು ಪ್ರೇರಣೆ ಆಗ್ಲಿಕ್ಕೆ ಏನಾಯಿತು, ನಾನು ಶರದ್ ಪವಾರ್ ನಿಮಗೆ ಗೊತ್ತಿದೆ, ಒಂದು ರೀತಿ ರಾಜಕೀಯ ಭೀಷ್ಮ ಅಂತ ಕರೀಬೋದು, ಒಂದು ರೀತಿ ಅವರು ಪ್ರಧಾನಮಂತ್ರಿ ಒಂದು ಆಗಿಲ್ಲ ಅನ್ನೋದು ಬಿಟ್ಟರೆ ಈ ದೇಶದ ಒಂದು ಅತ್ಯುನ್ನತ ಕೃಷಿಯ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಒಬ್ಬ ರಾಜಕಾರಣಿ, ಕೃಷಿ ಬಗ್ಗೆ, ಕೃಷಿಕರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಅಷ್ಟೊಂದು ದೊಡ್ಡ ಕಮಿಟ್ಮೆಂಟ್ ಇಟ್ಕೊಳ್ತಕ್ಕಂಥ ವ್ಯಕ್ತಿ. ನನಗೆ ಅವರೇ ಒಂದು ಫೋನ್ ಮಾಡಿದ್ರು, ಚಲುವರಾಯ, ನನಗೆ ಆಶ್ಚರ್ಯ ಆಯಿತು. ಶರದ್ ಪವಾರ್ ಫೋನ್ ಮಾಡ್ತಾರೆ ಅಂದರೆ ಅದೊಂದು ದೊಡ್ಡ ನಮಗೆ ಆಶ್ಚರ್ಯನೇ. ಹಾಗಾಗಿ ಏನು ಸರ್ ನಮಸ್ಕಾರ ಅಂತ ಹೇಳಿದಾಗ ಅವರು ಕೆ ವಿ ಕೆ ಒಂದು ಪ್ರೈವೇಟ್ ಕೆ ವಿ ಕೆ ಮಾಡಿದ್ದಾರೆ, ಖಾಸಗಿ ಕೆ ವಿ ಕೆ. ಅವರು ಒಂದು ಕೃಷಿ ಮೇಳ ಮಾಡ್ತಾ ಇದೀವಿ, ಬರ್ಬೇಕು ನೀವು ಅಂತ. ಅವರು ಮಹಾರಾಷ್ಟ್ರದ ಕೃಷಿ ಮಂತ್ರಿ ಕರೆದಿಲ್ಲ, ಪಕ್ಕದ ಕೃಷಿ ಮಂತ್ರಿ ಕರೆದಿಲ್ಲ, ನನ್ನನ್ನು ಬರಬೇಕು ಅಂತ. ಭಾಳ ಖುಷಿಯಾಗಿ ನಾನು ಬರ್ತೀನಿ ಸರ್ ಸಂತೋಷವಾಗಿ ಅಂತ. ನಾನು ಅಲ್ಲಿ ಹೋದಾಗ ಅವರು ಅನೇಕ ವರ್ಷಗಳ ಕೃಷಿ ಮಂತ್ರಿಯಾಗಿ ಕೇಂದ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಅವರು ಕೃಷಿ ಬಗ್ಗೆ ನಾವು ಎಷ್ಟು ಅವರನ್ನು ಕಲ್ತ್ಕೊಂಡ್ರು ಅದು ಕಡಿಮೆ. ಅಲ್ಲಿ ಹೋಗಿ ನೋಡಿದಾಗ ಬಹುಶಃ ನಾವ್ಯಾರಾದರೂ ಆದರೆ ನಾವು ಹೇಗೆ ನಡ್ಕೋತೀವೋ ಗೊತ್ತಿಲ್ಲ. ನಾನು ಅವರಿಗೆ ಕಂಪೇರ್ ಮಾಡೋಂಗಿಲ್ಲ, ಮೋಸ್ಟ್ ಮೋಸ್ಟ್ ಜೂನಿಯರ್ ನಾನು. ನಾನು ಹೋದ ತಕ್ಷಣ ಅವ್ರು ನನ್ನ ರಿಸೀವ್ ಮಾಡಿದ್ದು, ನನ್ನ ಜೊತೆ ಕರ್ಕೊಂಡು ಊಟ ಮಾಡಿಸಿದ್ದು, ಇಡೀ ಕೆ ವಿ ಕೆನಲ್ಲಿ ಓಡಾಡಿಸಿದ್ದು, ಆರೋಗ್ಯದ ಅವ್ರಿಗೆ ಇಷ್ಟೆಲ್ಲ ವ್ಯತ್ಯಾಸದಲ್ಲೂ ಸಂಪೂರ್ಣವಾಗಿ ಫಂಕ್ಷನ್ ಮುಗಿದು ನಾನು ಕಾರ್ ಹತ್ತೋವರೆಗೂ ನನ್ನ ಜೊತೆಯಲ್ಲಿ ಒಂದು ಅವ್ರಿಗೆ ಊಟ ಅದೆಲ್ಲ ಪದ್ಧತಿ ಇದೆ, ಸಿಸ್ಟಮ್ ಇದೆ. ಆದ್ರೂ ಅಷ್ಟೆಲ್ಲ ನನ್ನ ಜೊತೆಯಲ್ಲಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಕೆ ವಿ ಕೆ ಹೆಸರು ಮಾಡಿದೆ. ಪ್ರಪಂಚದ ಅನೇಕ ಭಾಗದ ಒಂದು ಇದನ್ನ ಅನುಸರಿಸುವಂಥ ಒಂದು ಕೆ ವಿ ಕೆಯನ್ನು ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಆ ಒಂದು ಕೃಷಿ ಮಂತ್ರಿಯಾಗಿ ಅನೇಕ ವರ್ಷಗಳಿಂದ ಅವ್ರಿಗೆ ಶಕ್ತಿ ಇದ್ದು ಮಾಡಿದ್ದಾರೆ, ಎಲ್ಲರೂ ಮಾಡಲಿಕ್ಕಾಗಲ್ಲ. ಅದೊಂದು ಕೃಷಿ ಯೂನಿವರ್ಸಿಟಿ ಇದ್ದಂಗಿದೆ ಕೆ ವಿ ಕೆ. ಕೃಷಿ ವಿಜ್ಞಾನ ಕೇಂದ್ರ ಅದು ಹೇಗಿದೆ ಅಂದರೆ ಯೂನಿವರ್ಸಿಟಿಗಿಂತ ಹೆಚ್ಚು ಅದನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ. ಹಾಗಾಗಿ ನಾನು ಸೊ ಈ ಮಂಜೂರು ಮಾಡಲಿಕ್ಕೂ ಸಹ ಅದು ಒಂದು ನನಗೆ ಪ್ರೇರಣೆ ಆಗುತ್ತೆ. ಒಬ್ಬ ಕೃಷಿ ಹಿನ್ನೆಲೆ ಬಂದಿರತಕ್ಕಂಥ ಶರದ್ ಪವಾರ್ಜಿಯವರು ಇಂಥ ಒಂದು ಕೆಲಸ ಮಾಡ್ತಾರೆ, ನಾವು ಚುಂಚನಗಿರಿ ಟ್ರಸ್ಟು ಅದಕ್ಕಿಂತ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋ ಕಾರಣ. ಹಾಗಾಗಿ ಈ ಒಂದು ಕಾಲೇಜನ್ನ ಬಹಳ ವರ್ಷದ ನಂತರ ಒಂದು ಕೃಷಿ ಮಂತ್ರಿಯಾಗಿ ಅನೇಕ ವರ್ಷಗಳಿಂದ ಅವ್ರಿಗೆ ಶಕ್ತಿ ಇದ್ದು ಮಾಡಿದ್ದಾರೆ, ಎಲ್ಲರೂ ಮಾಡಲಿಕ್ಕಾಗಲ್ಲ. ಅದೊಂದು ಕೃಷಿ ಯೂನಿವರ್ಸಿಟಿ ಇದ್ದಂಗಿದೆ ಕೆ ವಿ ಕೆ. ಕೃಷಿ ವಿಜ್ಞಾನ ಕೇಂದ್ರ ಅದು ಹೇಗಿದೆ ಅಂದರೆ ಯೂನಿವರ್ಸಿಟಿಗಿಂತ ಹೆಚ್ಚು ಅದನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ. ಹಾಗಾಗಿ ನಾನು ಸೊ ಈ ಮಂಜೂರು ಮಾಡಲಿಕ್ಕೂ ಸಹ ಅದು ಒಂದು ನನಗೆ ಪ್ರೇರಣೆ ಆಗುತ್ತೆ. ಒಬ್ಬ ಕೃಷಿ ಹಿನ್ನೆಲೆ ಬಂದಿರತಕ್ಕಂಥ ಶರದ್ ಪವಾರ್ಜಿಯವರು ಇಂಥ ಒಂದು ಕೆಲಸ ಮಾಡ್ತಾರೆ, ನಾವು ಚುಂಚನಗಿರಿ ಟ್ರಸ್ಟು ಅದಕ್ಕಿಂತ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋ ಕಾರಣ. ಹಾಗಾಗಿ ಈ ಒಂದು ಕಾಲೇಜನ್ನ ಬಹಳ ವರ್ಷದ ನಂತರ ನಾವು ಕೊಡಲಿಕ್ಕೆ ನಾನು ಒಂದು ತೀರ್ಮಾನ ಮಾಡಿದ್ದು. ಅದರ ನಂತರ ಈಗ ನಮ್ಗೆ ಓದ್ತಾ ಇರೋ ಮಕ್ಕಳು ಬಹುಶಃ ಐದು ಸಾವಿರ ಅಂತ ಕಾಣುತ್ತೆ ನಮ್ಮಲ್ಲಿ. ಸ್ವಾಮೀಜಿಯವರು ಗುರುಗಳೇ, ಈಗ ನಮ್ಮಲ್ಲಿ ಓದ್ತಾ ಇರೋ ಕೃಷಿ ಕಾಲೇಜಿನಲ್ಲಿ ಓದ್ತಾ ಇರೋರು ಐದು ಸಾವಿರ ಮಕ್ಕಳು. ನಮ್ಮಲ್ಲಿ ಅಪ್ಲಿಕೇಶನ್.
ಯಾಕಾಗಿ ಕೃಷಿ ವಿಜ್ಞಾನ ಆಗಬೇಕು, ಕೃಷಿ ತಂತ್ರಜ್ಞಾನ ಆಗಬೇಕು. ಕೃಷಿ ವಿಜ್ಞಾನ ಆಗದೆ, ಕೃಷಿ ತಂತ್ರಜ್ಞಾನ ಆಗದೆ, ಕೃಷಿ ಕೇವಲ ಕೃಷಿಯಾಗಿಯೇ ಉಳಿದದ್ದೇ ಆದರೆ ಏನಾಗುತ್ತೆ ಅನ್ನೋದಕ್ಕೆ ಇದು ನಿದರ್ಶನ. ಸುಮಾರು ಅರವತ್ತು ಪರ್ಸೆಂಟ್ ವರ್ಕ್ ಫೋರ್ಸ್, ಅರವತ್ತೆಂಟು ಪರ್ಸೆಂಟ್ ಪಾಪ್ಯುಲೇಷನ್ ಇರ್ತಕ್ಕಂಥ ನಮ್ಮ ದೇಶದಲ್ಲಿ, ನಮ್ಮ ದೇಶದ ಒಟ್ಟು ಆದಾಯಕ್ಕೆ, ಉತ್ಪನ್ನಕ್ಕೆ, ಇಕಾನಮಿಗೆ ಕಾಂಟ್ರಿಬ್ಯೂಷನ್ ಎಷ್ಟು ಗೊತ್ತಾ? ಯಾಕಂದರೆ ಜಾಸ್ತಿ ಮಾತನಾಡಲಿಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಬೇಗ ಮುಗಿಸ್ಬೇಕು. ಅವ್ರಿಗೆ ನಮ್ಮಿಬ್ಬರಿಗೂ ಕೂಡ ಇವತ್ತು ಸಂಜೆ ಐದು ಗಂಟೆ ಒಳಗಡೆ ಆರು ಕಾರ್ಯಕ್ರಮ ಮುಗಿಸ್ಬೇಕು. ಓಕೆ, ಅದಕ್ಕೆ ಎಷ್ಟು ಬರ್ತಾ ಇದೆ ಗೊತ್ತಾ? ಎಷ್ಟು ಬರ್ತಾ ಗೊತ್ತಾ? ಹದಿನೆಂಟು ಪರ್ಸೆಂಟ್. ಕರೆಕ್ಟಾ Suresh? Only eighteen percent is the contribution for the G D P of our country. ಹಾಗಿದ್ರೆ ಅಷ್ಟು ಜನ ಕೆಲಸ ಮಾಡಿ ಇಷ್ಟೇ ಆಗ್ತಾ ಇದೆಯಾ? ಹಂಗಾರೆ ರೈತರು ತಪ್ಪ ಅಂತಂದರೆ ರೈತರು ತಪ್ಪಲ್ಲ. ಸುಮ್ಮನೆ ಒಂದು ಹೇಳ್ತೀನಿ ನೋಡಿ, ನಮ್ಮ ದೇಶದಲ್ಲಿ ಸರಾಸರಿ ಒಂದು ಹೆಕ್ಟೇರ್ಗೆ ಅಕ್ಕಿಯನ್ನು, ಪ್ಯಾಡಿ ಅಂತ ಹೇಳ್ತೀವಲ್ಲ, ಬೆಳೀತಕ್ಕಂಥದ್ದು ಎಷ್ಟಿರ್ಬೋದು? ಸುಮಾರು ಒಂದು ಇದರ ಪ್ರಕಾರ ಎರಡು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಪರ್ ಹೆಕ್ಟೇರ್ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಎಲ್ಲಿ? ನಮ್ಮ ದೇಶದಲ್ಲಿ. ಅದೇ ಪಕ್ಕದ ದೇಶಕ್ಕೆ ಹೋಗಿ ಅಥವಾ ನ್ಯಾ ಇಂಟರ್ನ್ಯಾಷನಲ್ ಅವರೇಜ್ನ ತೆಗೆದುಕೊಂಡ್ರೆ, we are not blaming anybody. ಯಾಕಾಗಿ ಸ ಕೃಷಿ ಸೈನ್ಸ್ ಆಗಬೇಕು, ಕೃಷಿ ಟೆಕ್ನಾಲಜಿ ಆಗಬೇಕು ಅಂದರೆ ಇದಕ್ಕೆ ಕಾರಣ ಏನು? ನಮ್ಮ ದೇಶದಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಪರ್ ಹೆಕ್ಟೇರ್ಗೆ ಬೆಳೆದ್ರೆ, ಪಕ್ಕದ ಚೈನಾಕ್ಕೆ ಹೋದರೆ ಆರು ಸಾವಿರ ಕೆ ಜಿ ಬೆಳೀತಾರೆ.
ಎಷ್ಟು? ಆರು ಸಾವಿರ. ಅದೇ ವೀಟ್ನ ತೆಗೆದುಕೊಳ್ಳಿ, ಸುಮಾರು ನಮ್ಮ ದೇಶದಲ್ಲಿ ಸುಮಾರು ಮೂರು ಸಾವಿರ ಆಯಿತು ಅಂತಂದರೆ ಅಲ್ಲಿ ನಾಲ್ಕೂವರೆ ಐದು ಸಾವಿರ ವೀಟ್ ಆಗುತ್ತೆ. ಕೃಷಿ ವಿಜ್ಞಾನ ಕೇಂದ್ರಗಳು, ಕೃಷಿ ವಿಜ್ಞಾನ ಕಾಲೇಜುಗಳು ನಮ್ಮ ಜನಸಾಮಾನ್ಯರ ಎಜುಕೇಷನ್ ಆದದ್ದೇ ಆದರೆ, ಅಂತಹ ಸಂಸ್ಥೆಗಳಲ್ಲಿ ಮಕ್ಕಳು ಬಂದು ಕಲ್ತದ್ದೇ ಆದರೆ, ಅಂತಹ ಕಲ್ತಂಥ ಮಕ್ಕಳು ದೊಡ್ಡವರಾಗಿ ಕೃಷಿಯನ್ನು ಒಂದು ಉದ್ಯೋಗವನ್ನಾಗಿ, ಬದುಕಿನ ಭಾಗವನ್ನಾಗಿ ಅವರು ಪರ್ಸ್ಯೂ ಮಾಡಿದ್ದಾದರೆ, statistics says among so many, among X per X number of students those who have been pursuing their education, ನೂರು ಜನ ತಮ್ಮ ಎಜುಕೇಷನ್ನ ಪರ್ಸ್ಯೂ ಮಾಡ್ತಾ ಇದ್ದರೆ ಅವರ ಅಂಕಿಅಂಶ ಹೇಳುತ್ತೆ ಕೇವಲ ಎರಡು ಪರ್ಸೆಂಟ್ ಹುಡುಗರುಗಳು ಅಗ್ರಿಕಲ್ಚರ್ ಸೈನ್ಸ್ನ ಕಲಿತಾ ಇದ್ದಾರೆ. ಇಂಜಿನಿಯರಿಂಗ್ ತುಂಬ ಕಲಿತಾ ಇದ್ದಾರೆ. Medical because of that limitation. ಹಾಗಾಗಿ ಕಲೀಲಿಕ್ಕೆ ಆಸೆ ಇರಬೇಕಾದ್ರೆ ನಮ್ಮ ಮಿನಿಸ್ಟರ್ ಹೇಳಿದರು, ಒಂದು ಲಕ್ಷ ಜನ ಮಕ್ಕಳು ಆಸ್ಪೈರ್ ಆಸ್ಪೈರ್ ಮಾಡ್ತಿದ್ದಾರೆ ಎಜುಕೇಷನ್ ಕಲಿಬೇಕು ಅಂತ ಅಗ್ರಿಕಲ್ಚರ್ ಕಾಲೇಜ್. ನಾವು ಕೊಡ್ತಾ ಇರ್ತಕ್ಕಂಥದ್ದು ಐದು ಸಾವಿರ, ತೊಂಬತ್ತೈದು ಸಾವಿರ ಜನ ಮಕ್ಕಳು ಎಲ್ಲಿ ಹೋಗಬೇಕು? ಹಾಗಿದ್ರೆ ಅವ್ರು ಕಲೀಲಿಕ್ಕೆ ಬ ಬರ್ಲಿಕ್ಕೆ ಆಸೆ ಇದೆ, ಅವ್ರನ್ನ ಸೇರಿಸ್ಕೊಂಡು ವಿದ್ಯೆ ಕೊಡಲಿಕ್ಕೆ ನಮ್ಗೆ ಆಸಕ್ತಿ ಇಲ್ಲ, ಅವಕಾಶ ಇಲ್ಲ, ಅಪರ್ಚುನಿಟೀಸ್ ಇಲ್ಲ. ಇದಕ್ಕೋಸ್ಕರ ಅದನ್ನು ತಿಳ್ಕೊಂಡು ನಮ್ಮ ಮಿನಿಸ್ಟ್ರು ಪ್ರಥಮ ಬಾರಿಗೆ ಮುಖ್ಯ.